जी छोड़ो जी, क्या भी नहीं है।
ಏಕ್ ಮಿನಿಟ್, ಏಕ್ ಜೊತೆಗೆ ಈ ಒಂದು ವಿಡಿಯೋನ ಪ್ರತಿಯೊಬ್ರು ಕೂಡ ಆ, ನೋಡ್ಲೇಬೇಕಾದಂತ ಒಂದು ವಿಡಿಯೋ, ಜೊತೆಗೆ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬರುವಂತ ಒಂದು ವಿಡಿಯೋ ಅಂತ ನಾನು ಕೂಡ ಭಾವಿಸಿದ್ದೀನಿ.
हमारा खास
ನಿಮ್ಮ ಹೆಸರೇನು?
ನಮ್ಮ ಹೆಸರು वलीना, मेरा नाम आरोही बेगम।
ಹಾರುಲಿ ಬೇಗಂ.
आरोही बेगम।
ಎಲ್ಲಿ ನಿಮ್ಮ ಊರು ಯಾವ್ದಮ್ಮ?
ಬೊಂಬೈ ಥಾನಾ.
ಬೊಂಬೈ ತಾಣ.
ಹ್ಞೂ.
ಇಲ್ಲಿಗೆ ಯಾಕೆ ಬಂದ್ರಿ?
ಇಲ್ಲಿ ನಮ್ಮ हमारे हमारे खास हम खास बिल्डिंग को एडवांस देके, खास खास दुकान को एडवांस देके।
ಹಾ ಹಾ ದೋ ಬಚ್ಚೆ.
हम्म, दो बच्चे बड़े, दो भी बड़े, दो भी बच्चे उस मेरा पावा यूं यूं होती यूं होती।
ಓಕೆ. ನಿಮ್ ನೀವು ಎಲ್ಲಿದ್ದಿದ್ದು? ಯಾವ ಊರಲ್ಲಿ?
हाँ हाँ।
ಊರು ಗಾವ್ ಗಾವ್.
अरे हाथा पावा कौन के ऐसा ऐसा हाथा हलाते मंडर हाथा पावा ऐसा ऐसा। हाँ, अवस बड़ी ना बम्बई थाना। हाँ, मैं अलग हतीन से हस्बैंड बच्चे अलग हतीन से बम्बई में।
ಬೊಂಬೈ ತಾಣ. ಬೊಂಬೈಯಲ್ಲಿ ನಿಮ್ಮ ಹಸ್ಬೆಂಡ್ ಮಕ್ಕಳೆಲ್ಲ ಇದ್ದಾರಾ?
हाँ हाँ हाँ, बम्बई में।
ಇಬ್ರು ಮಕ್ಕಳು.
हाँ, दो दो भी हाँ दो भी।
ನಿಮ್ಮ ಹೆಸರೇನಂದ್ರಿ?
हाँ, मैं बोली ना, मेरा नाम खास ना।
ಹೆಸರು ನೇಮ್? ಹಾಸನ್.
हाँ हम्म हासन।
ಹಾಸನ್.
हम्म हासन हासन जैसे।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehiyogesh. ಇವತ್ತು ನಾನೊಂದು ಕಣ್ಣೀರ ಕಥೆಯನ್ನ ನಿಮ್ಮ ಮುಂದೆ ತೆರೆದುಕೊಟ್ಟಿದ್ದೀನಿ. ಜಾತಿ ಜಾತಿ ಜಂಜಾಟ, ಜೀವನ ಪೂರ್ತಿ ಪರದಾಟ ಅನ್ನೋ ಒಂದು ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ನಾನು ಮೇಲು, ನಾನು ಕೀಳು, ನನ್ನ ಜಾತಿ ದೊಡ್ಡದು, ನನ್ನ ಜಾತಿ ಚಿಕ್ಕದು, ನಾನು ದೊಡ್ಡವನು ಅನ್ನೋ ದುರಾಂಕಾರದಲ್ಲಿ ಆ ಮೆರೆಯುವಂಥವ್ರೆ ಸ ಮೆರೆಯುವಂಥವ್ರೆ ಜಾಸ್ತಿ ಆಗಿದ್ದಾರೆ. ನಿಜವಾಗ್ಲೂ ಒಂದು ಅಸಹಾಯಕ ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಆ ಇವತ್ತು ನಾನು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ದೇವರು ಸೃಷ್ಟಿ ಮಾಡಿದ್ದು ಮನುಷ್ಯನ, ಮನುಷ್ಯ ಸೃಷ್ಟಿ ಮಾಡಿದ್ದು ಜಾತಿಯನ್ನ. ಇದನ್ನು ಇನ್ನೊಂದ್ಸತಿ ಹೇಳ್ತೀನಿ, ದೇವರು ಸೃಷ್ಟಿ ಮಾಡಿದ್ದು ಮನುಷ್ಯನನ್ನ, ಮನುಷ್ಯ ಸೃಷ್ಟಿ ಮಾಡಿದ್ದು ಜಾತಿಯನ್ನ. ನೋಡಿ, ನಾವೊಂದು ಒಳ್ಳೆ ಕೆಲಸ ಮಾಡ್ತಾ ಹೋದ್ರೆ ಆ ಭಗವಂತನೇ ನಮ್ಮ ಕೆಲಸಕ್ಕೆ ಸಾರಥಿಯಾಗಿ ನಿಲ್ತಾನೆ ಅಂತ ನಾನು ಯಾವಾಗ್ಲೂ ಕೂಡ ಅದನ್ನ ನಂಬ್ತೀನಿ. ಆ ನಿಜವಾಗ್ಲೂ ನಾನು ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಆ ಕೆಲಸವನ್ನ ಕೂಡ ಮಾಡ್ತಾ ಇದ್ದೀನಿ. ಜೊತೆಗೆ ಈ ಒಂದು ವಿಡಿಯೋನ ಪ್ರತಿಯೊಬ್ರು ಕೂಡ ಆ ನೋಡ್ಲೇಬೇಕಾದಂತ ಒಂದು ವಿಡಿಯೋ, ಜೊತೆಗೆ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬರುವಂತ ಒಂದು ವಿಡಿಯೋ ಅಂತ ನಾನು ಕೂಡ ಭಾವಿಸಿದ್ದೀನಿ. ಯಾಕೆ ಈ ವಿಚಾರವನ್ನ ನಾನು ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಬೇಕು. ನೀವು ಲೈಕು ಕಮೆಂಟು ಮಾಡದಿದ್ರು ಪರವಾಗಿಲ್ಲ, ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಅದು ಯಾಕೆ ಅನ್ನೋದನ್ನ ಮುಂದಿನ ಅಂದ್ರೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ದಯವಿಟ್ಟು ಬನ್ನಿ. ಅದು ತುಂಬಾ ದೊಡ್ಡದಾಗತ್ತೆ. ನಾವು ಮನುಷ್ಯತ್ವದ ದೃಷ್ಟಿಯಿಂದ ಮಾನವರಾಗಿ ಮನುಷ್ಯರಿಗೆ ಸಹಾಯ ಮಾಡೋದನ್ನ ಕಲಿಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಾವು ಮಾಡುವಂತ ಈ ಸಹಾಯ ನಿಜವಾಗ್ಲೂ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ನಾನಿವಾಗ ಕಂಪ್ಲೀಟ್ ಆಗಿ ಅವ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಸೊ ದಯವಿಟ್ಟು ಮುಂದೆ ನನ್ನ ಜೊತೆ ಬನ್ನಿ.
ನಮಸ್ತೆ ನಮಸ್ತೆ ಆರಿಫ್ ಅಣ್ಣ. ಸ್ನೇಹಿತರೆ, ಇವತ್ತು ನಮ್ಮ ಸೊಂಡೆಗುಪ್ಪದ ಆರಿಫ್ ಅಣ್ಣ ಅವ್ರು ನಮ್ಮ ಜೊತೆ ಬಂದಿದ್ದಾರೆ. ಇವರು ಮುಸ್ಲಿಮು, ನಾನು ಹಿಂದೂ. ಇಲ್ಲಿ ಆ, ನಾವು ಮುಸ್ಲಿಮು ಹಿಂದೂ ಅನ್ನೋದಕ್ಕಿಂತ ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತ ಭಾವಿಸ್ಬೇಕಾಗತ್ತೆ. ಇಲ್ಲಿ ಯಾವುದು ಜಾತಿ ಧರ್ಮ ಇದೆಲ್ಲ ಏನು ಅವಶ್ಯಕತೆ ಇಲ್ಲ. ನಾವೆಲ್ಲ ಮನುಷ್ಯರು. ಮಾನವೀಯತೆಗಳ ಕೆಲಸಗಳಿಗೆ ಮಾನವೀಯತೆ ಆ, ಒಂದು ಮಾನವೀಯತೆಗೆ ನಾವೆಲ್ಲರೂ ಕೂಡ ಬೆಲೆ ಕೊಡಬೇಕಾಗತ್ತೆ. ಇವತ್ತು ನಾವೊಂದು ಅದ್ಭುತವಾದಂಥ ಕಾರ್ಯವನ್ನ ನಾವು ಅಣ್ಣವ್ರ ಜೊತೆ ಮಾಡಕೊಟ್ಟಿದೀವಿ. ಸೊ ಬನ್ನಿ ನೋಡೋಣ ಅದೇನು ಎತ್ತ ಅಂತ. ಸೊ ತಮ್ಗೆಲ್ಲ ಗೊತ್ತಾಗತ್ತೆ ಅಂತ ಕೂಡ ಭಾವಿಸಿದೀನಿ. ಈಗ ನಮ್ಮ ವೈಫ್ ಮಂಜುಳಾ ಅವರು ಕೂಡ ಇಲ್ಲೇ ಇದ್ದಾರೆ. ಸೊ ನಾವು ತಮ್ಮ ಗಮ್ ಗಮನಿಸ್ಬೋದು. ನಮಸ್ತೆ ದೀದಿ, ಎಲ್ಲಿಂದ?
हम्म, नमस्ते। हम्म हम्म
सलाम।
ಹಾ, ಕರ್ಕೊಂಡ್ ಬನ್ನಿ ಹಂಗೆ ಒಂಚೂರು. ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ, ಒಳಗ್ ಬನ್ನಿ, ಬನ್ನಿ.
हम्म ऑटो सर।
ಆಟೋ ಆತು ಆತು ಆತು.
हाँ सर, हाँ
ಕರಿ ಕರಿ, ಮಾತಾಡ್ಸಿ ಮಾತಾಡ್ಸಿ.
कहाँ वाले तुम्हें?
हाँ, बेंगलुरु शिवाजी नगर वाले।
शिवाजी नगर में कहीं सो?
हाँ
ಬನ್ನಿ ಬನ್ನಿ ಬನ್ನಿ
शिवाजी नगर में कहीं सो?
हाँ, शिवाजी नगर।
ಬನ್ನಿ.
हम्म
हाँ, शिवाजी नगर एड्रेस एक बोली थी ना।
ಆ, ಸ್ನೇಹಿತರೆ, ಮುಖ್ಯವಾಗಿ
म्हणजे कब बोले थे?
हाँ, शिवाजी फर्स्ट क्लास में था हमारा पास बोली, शिवाजी नगर फर्स्ट क्लास में था।
यहाँ गए कैसो शिवाजी नगर से?
हाँ हाँ, कौन की? हाँ, पैसे वाला को झूठ बोल को मारने पकड़ लगा
तुम्हारा खास गुण को सा?
और बेंगलुरु शिवाजी नगर, बेंगलुरु शिवाजी नगर बस स्टैंड के इधर अभी सामने सामने वाले।
बेंगलुरु शिवाजी नगर। तुम्हारा नौशो कहीं?
हाँ हाँ, शो बम्बई में।
तुम्हारा शोहर
ಚೂರು
हाँ, बम्बई
बम्बई में क्या काम करते?
ಮುಂದಕ್ಕೆ ಹಂಗೆ ಕರ್ಕೊ ಬನ್ನಿ, ಒಂದ್ ಕರ್ಕೊ ಬನ್ನಿ.
बम्बई में। हाँ हाँ, हमें छोटा मोटा लगेज लेंगे अभी हमारे बच्चे हम ऑटो में भेजा ना।
ಮತ್ತೆ ಲಗೇಜ್ ಎಲ್ಲ ಹಿಡ್ಕೊಂಡು ಬಂದಿದ್ದಾರೆ ಇವರು. ಹಾ, ಟೀಕೆ ಟೀಕೆ, ಆ ಜಾಯಿए ಆ ಜಾಯಿए ಆ ಜಾಯಿए ಆ ಜಾಯಿए. हाँ हाँ, ठीक है.
हम्म बेस।
ಅದರ ಅಂದರ ಅಂದರ ಅಂದರ.
मैं बोल चुका हूँ।
तू हाँ, बड़ा भैया,
बड़े बड़े भाई नो।
हाँ
तुम्हारा बड़ा भैया.
हाँ, हम सगे बड़े भाई।
ಓ, ನೀವು ಅಣ್ಣ ಅಂತ ಅವ್ರಿಗೆ.
हाँ
हाँ, आज आज
इधर आजा, इधर आजा माँ, इधर आजा,
हाँ हम्म
इधर चप्पल छोड़ दो, चप्पल चप्पल छोड़ा यार,
चप्पल छोड़ो यहाँ,
हम्म नहीं, मैं पामा हूँ।
इधर छोड़ दो. हाँ, इधर आजा, आ जाइए.
आज आज
इधर छोड़ो, इधर छोड़ो, आ जाइए.
हमें हाँ बच्चे रोती हैं, बच्चे डर जाती हैं।
इधर छोड़ो, इधर छोड़ो, इधर छोड़ो.
हम्म हाँ, बड़े भाई एक टाइम झूठे बातें बोले सो।
अच्छा, चेहरा कप ಒಂದು ಚೇರ ಕಪ್ಪ.
हाँ, बड़े भाई।
ಹ್ಮ್ इधर आजा.
चप्पल छोड़ो वहाँ पर।
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ತಾವೆಲ್ಲ ಗಮನಿಸಬೇಕು.
छोड़ी ना सही।
ಅವರು ಕಂಪ್ಲೀಟ್ ಆಗಿ ಮುಸ್ಲಿಂ ಇವರು. ಇವರು ಲಗೇಜು ಸಮೇತ ಬಂದಿದ್ದಾರೆ. ಮನೆ ಬಿಟ್ಟು ಎಷ್ಟು ದಿನ ಆಗಿದೆಯೋ ಗೊತ್ತಿಲ್ಲ. ತುಂಬಾನೇ ಬಟ್ಟೆ ಎಲ್ಲ ತುಂಬಾ ಗಲೀಜಾಗಿದೆ. ಯಾವ ಊರು ನಿಮ್ದು?
बम्बई।
ಮುಂಬೈ.
हाँ, बम्बई भी।
ಯಜಮಾನ್ರು ಎಲ್ಲಿರೋದು?
हाँ, हमारे हस्बैंड ने बम्बई में ही है के साथ।
ಯಜಮಾನ್ರು, ನಿಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರು ಬೊಂಬೈಯಲ್ಲಿ ಇದ್ದಾರಾ?
हम्म
ಏನ್ ಕೆಲಸ ಮಾಡ್ತಾರೆ?
शो बिजनेस इसका वास्ते।
ಶೂ ಬಿಸ್ನೆಸ್ ಮಾಡ್ತಾರೆ ನಿಮ್ಮ ಯಜಮಾನ್ರು.
हाँ,
ಮಕ್ಳು ಎಷ್ಟು ಜನ ನಿಮ್ಗೆ?
दोस्त
ಎರಡು ಮಕ್ಳು. ಎಲ್ಲಿದ್ದಾರೆ ಮಕ್ಳು?
दो ट्विंस।
ಟ್ವಿನ್ಸಾ? ಎಲ್ಲಿದ್ದಾರೆ ಮಕ್ಳು? ಎಲ್ಲಿರೋದು?
हाँ, नौ महीने नौ महीने प्रेग्नेंट क्या बोला शादी हमारे ना दो बच्चे, एक बेटा एक बेटी।
ಹತ್ರ ಬನ್ನಿ ಅಣ್ಣ, ಹತ್ರ ಬನ್ನಿ. ಅಲ್ಲ, ನಿಮ್ ಮಕ್ಳು ಎಲ್ಲಿದ್ದಾರೆ ಅಂತ? ಬೆಂಗಳೂರಲ್ಲಿ ಎಲ್ಲಿರೋದು ನೀವು?
हाँ,
ಎಲ್ಲಿ ಇರೋದು ಬೆಂಗಳೂರಲ್ಲಿ? ಹಾ,
हिंदी। हाँ, बच्चा बड़ा
बेंगलुरु में कहाँ से तुम्हें?
ಹತ್ರ ಬನ್ನಿ, ಮಾತಾಡಿ.
मैं बेटा हीरो, मैं हीरो।
ಬಾತ್ ಕರೋ, ಬಾತ್ ಕರೋ.
हाँ, मैं
बेंगलुरु में कहाँ से पूछ रही सुनो।
ಸ್ನೇಹಿತರೆ, ನನಗೆ ಸ್ವಲ್ಪ ಅವರ ಭಾಷೆಯ ಪ್ರಾಬ್ಲಮ್ ಇರೋದ್ರಿಂದ ನಮ್ಮ ಅಣ್ಣವ್ರನ್ನ ಕರೆಸಿದ್ದೀನಿ.
मैं झूठ नहीं बोल रही हूँ।
ಸೊ ನಿಮ್ಮ ಭಾಷೆಯಲ್ಲಿ ಮಾತಾಡಿ ಸರ್.
बम्बई इसमें कहाँ से तुम्हें? शिवाजी नगर में,
ಬಾತ್ ಕರೋ, इधर से बात करो, इधर बात करो.
हाँ, शिवाजी ने कबर कुछ दरगाह के सामने हमें भाड़े के साथ भैया भाड़ा हाँ हाँ भाड़ा।
शिवाजी नगर में कहाँ से? हाँ, यहाँ कहीं कैसो?
हाँ, वो कौन की होते थे छोकरे दाम झूठ बोल के चले था।
वहां से कहीं कैसा?
कब?
पैसे में मेरा नवा कंप्यूटर कलर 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 पैसा एडवांस भी
ಹಾ, ಇವರು ಸ್ವಲ್ಪ ಅಪ್ಸೆಟೆಡ್ ಇದ್ದಾರೆ.
हम्म ಗೊತ್ತಾಯ್ತು ಗೊತ್ತಾಯ್ತು.
नहीं। हाँ, वो झूठ नहीं बोले।
ಮಾನಸಿಕ ಅಸ್ವಸ್ಥರು.
मैं नवा कंप्यूटर फोन से भी चालू कर गया तो इतना दिन दे करके।
अब तुम्हारे यजमान को पहुंचा तो जाती क्योंकि जोड़ में अभी
हाँ हाँ, चले जाती है।
ನಂಬರ್ है तुम्हारा पास?
हाँ, है
ಫೋನ್ ನಂಬರ್.
नंबर है, दियो नंबर।
है।
बोलो तुम्हारा हस्बैंड का ನಂಬರ್ बोलो. ಅಣ್ಣ mobile ಕೊಡು.
Nine eight
ನಾನು ತಗೊಂಬಂದಿದ್ದೀನಿ.
ಕೊಡಿ ಕೊಡಿ. ನಾನು ಬೆಂಗಳೂರಿಂದ Janasnehi Yogesh ಅಂತ ಮಾತಾಡ್ತಾ ಇದ್ದೀನಿ. ಒಬ್ರು ಲೇಡಿ ಸಿಕ್ಕಿದ್ದಾರೆ ಸರ್, ಪಾಪ ಅವರು ಮಾನಸಿಕ ಸ್ವಲ್ಪ ಅಸ್ವಸ್ಥರಿದ್ದಾರೆ. ನಿಮ್ ನಂಬರ್ನ ಅವ್ರು ಕೊಡ್ತಾ ಇದ್ದಾರೆ,
हाँ, नंबर
ಅವ್ರ ಹೆಸರು?
बीस में बस स्टैंड को नहीं आए तो मैं आते
ಮಾತಾಡ್ತೀರಾ ಸರ್ ಅವ್ರ ಹತ್ರ? ನಿಮ್ಗೆ ಗೊತ್ತಿಲ್ಲ ಸರ್ ಅವ್ರಾಗಾದ್ರೆ?
ಹ್ಞೂ
ಹ್ಮ್
हाँ, अनंत हमारे नशो आजम पाशा अनंत।
कौन है वो? हाँ, क्या चा क्या वो ना है?
ಹಾಂ, ಟ್ರೂ ಕಾಲ್ ಚೆಕ್ ಮಾಡೋಣ.
हमें नौशो ना बम्बई में ही
ಹೆಸರು ನಿಮಿಷ.
ಟ್ರೂ ಕಾಲ್ ಚೆಕ್ ಮಾಡಿ.
ಬರಪ್ಪ ಈ ಕಡೆ.
मुंबई अमृत नगर।
ಸ್ನೇಹಿತರೆ ನಮಸ್ಕಾರ. ನಾನು ಇವರು ಯಾರು ಏನು ಅಂತ ನನಗೆ ಗೊತ್ತಿಲ್ಲ. ಇವರು ಮುಸ್ಲಿಂ ಮಹಿಳೆ ಆಗಿರ್ತಾರೆ. ಕೆ ಜಿ ಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಇವರು ಅಕ್ಕಪಕ್ಕ ಅಂಗಡಿಗಳ ಹತ್ರ ಎಲ್ಲ ಓಡಾಡ್ತಿದ್ರು. ಮಾನಸಿಕವಾಗಿ ನೊಂದಿದ್ದಾರೆ, ಮಾನಸಿಕ ಸ್ವಲ್ಪ ಅಸ್ವಸ್ಥರಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಹಂಗಾಗಿ ಕಳಿಸ್ಕೊಟ್ಟಿರೋದ್ರಿಂದ ಜನಸ್ನೇಹಿ ಆಶ್ರಮದಲ್ಲಿ ಆಶ್ರಯ ಕೊಡ್ಬೇಕಂತೇಳಿ ಇವಾಗ ನಾವು ಕರ್ಕೊಂಡ್ ಬಂದಿದ್ದೀವಿ. ನಾನು ಏನ್ ಹೇಳಕ್ಕೆ ಹೊರಟಿದ್ದೀನಿ ಅಂದ್ರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಎಲ್ಲಾ ಮುಸ್ಲಿಮ್ಸ್ ಬಾಂಧವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ. ಇವರು ಯಾರು ಏನು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಅವ್ರ ಹೆಸರೇನಂದ್ರಣ?
क्या नाम तुम्हारा?
मेरा नाम आरोही बेगम।
मारूमी बेगम।
हम्म हाँ,
ನೀವೇನಂತ ಹೇಳ್ತೀರಾ ನಿಮ್ಮ ಎಲ್ಲಾ ಮುಸ್ಲಿಂ ಬಾಂಧವ್ರಿಗೆ, ಅಥವಾ ನಿಮ್ಮ ಭಾಷೆಯಲ್ಲಿ ಆದ್ರೂ ಹೇಳ್ಬೋದು, ಈ ವಿಡಿಯೋನ ಶೇರ್ ಮಾಡಿ ಅಂತ ಮಾತಾಡಿ.
बोलो क्या नाम तुम्हारा?
ಅಲ್ಲಲ್ಲ, ನೀವು ಮಾತಾಡಿ.
आरोही बेगम मेरा नाम।
ನೀವು
कंबल पर खाते।
इन्होंने देखो मुसलमान है हमारे आदमी काम की रति दिमाग का फर्क है।
हम्म मंगल
आपको ही कौन को, को मालूम नहीं, एक नंबर दिए थे, वो नंबर को फोन करे तो उन्होंने रॉन्ग नंबर करी। क्या है सो सबको वीडियो भेजना है, जल्द से जल्द उनके घर वाले को पहुंचना है। ಈ ಲೇಡೀಸ್ ಅವರು ಒಬ್ಬರು ಮಿಸ್ ಆಗಿ ಬಂದ್ಬಿಟ್ಟವ್ರೆ, ಯಾವೂರು ಅಂತ ಗೊತ್ತಿಲ್ಲ, ನಮ್ಮವರು. ಅವರು ಯಾರೋ ನಂಬರ್ ಕೊಟ್ಟಿದ್ರು ಪಾಪ, ಆ ನಂಬರಿಂದ ಫೋನ್ ಮಾಡಿದ್ರೆ ಅವ್ರು ರಾಂಗ್ ನಂಬರ್ ಅಂತ ಹೇಳ್ತವ್ರೆ.
ಅಲ್ಲಿ ಬೆಂಗಳೂರು ಶೋರೂಮ್ ಕಬಲ್ हाँ हाँ, पापा भी हिंदा। हाँ,
ಎಲ್ಲರಿಗೂ ಈ ವಿಡಿಯೋ ತೋರಿಸ್ಬೇಕು.
ಮಾನಸಿಕವಾಗಿ ಹೇಗಿದ್ದಾರೆ ಅವರು?
हम्म हम क्या भी मेंटल नहीं मेंटल
ಒಂಚೂರು ಮೈಂಡ್ ಇದೈತೆ.
नहीं ಮೆಂಟಲ್ ನೈಮಾ.
कौन भी आदमी।
हमें क्या बात करी।
ಹಾಂ ಹಾಂ. ಸ್ನೇಹಿತರೆ, ಅವರ ಯಾವುದೋ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಆ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿದ್ರೆ ಅವರು ರಾಂಗ್ ನಂಬರ್ ಅಂತ ಹೇಳಿ ಕಟ್ ಮಾಡ್ತಾ ಇದ್ದಾರೆ. ಸೊ ನನಗೂ ಗೊತ್ತಿಲ್ಲ ಯಾರು ಏನು ಅಂತ. ಎಲ್ಲ ಮುಸ್ಲಿಮ್ಸ್ ಬಾಂಧವರು ಅಥವಾ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಯವಿಟ್ಟು ಈ ವಿಡಿಯೋಗೆ ಶೇರ್ ಮಾಡಿ.
हाँ, नहीं।
ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿದ್ರೆ ಅವ್ರ ಮನೆಗೆ ತಲುಪುತ್ತೆ. ಅಟ್ಲೀಸ್ಟ್ ಅವ್ರನ್ನ ಮನೆಗೆ ತಲುಪಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಸೊ ನನಗೆ ಭಾಷೆ ಗೊತ್ತಿಲ್ಲದೆ ಇರೋದ್ರಿಂದ, ಅವ್ರ ಭಾಷೆ ಬರದೇ ಇರೋದ್ರಿಂದ ನಾನು ಅಣ್ಣವ್ರನ್ನ ಕರೆದೆ. Thank you. ಸ್ವಲ್ಪ ಮಲಗಿದ್ರಿ ಅನ್ಸುತ್ತೆ, ತೊಂದರೆ ಕೊಟ್ಟೆ ನಾನು.
ಆಯ್ತು, ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತಾ,
Thank you, thank you brother. ದೇವ್ರು ಒಳ್ಳೇದು ಮಾಡಲಿ. ಸೊ ಏನು ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಏನಿಲ್ಲ, ಚೆನ್ನಾಗಿ ನಡೀತಿದೆ, ಎಲ್ಲರೂ ಬರ್ತಾರೆ.
thank you, thank you ಅಣ್ಣ, thank you.
ಆಯ್ತಾ.
ಒಳ್ಳೇದಾಗ್ಲಿ. ಹಾ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅವ್ರು ಯಾರು ಏನಂತ ನನಗೆ ಗೊತ್ತಿಲ್ಲದೆ ಇರೋದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ಫ್ಯಾಮಿಲಿಗೆ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ.
हाँ,
ನಾನು ನಿಮ್ಮ ಯಜಮಾನ್ರನ್ನ ಕರೆಸ್ತೀನಿ.
यहाँ कौन भी नहीं रख लेता, कहते जाओ कहते होता।
ನನಗೆ ನಿಮ್ಮ ಭಾಷೆ ಬರಲ್ಲ.
इकडे ह्या यहाँ कौन भी डर पे गाला देखा कर रही।
ಆಯ್ತು, ಈಗ ನೀವು ಇಲ್ಲಿರಿ, ನಾನು ನಿಮ್ಮ ಯಜಮಾನ್ರನ್ನ ಕರೆಸ್ತೀನಿ.
हाँ
ಈ ವಿಡಿಯೋನ ಎಲ್ಲರೂ ನೋಡ್ತಾ ಇದ್ದಾರೆ.
नहीं भैया, हम ना हमारे हर एक हमारे बड़े अंकल आते हैं, उनको सुनाते हैं।
दीदी मैं बोलता है ना, इधर आराम से रुको, तुम्हारा हस्बैंड को मैं बुलाता हूँ, बात के बात करके तुम्हारा घर को चल,
हाँ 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 और नहीं आते कहते हो, नहीं आते, भेज दो कहते
हाँ मैं बात करता हूँ, मैं बात करता हूँ, फोन में बात करता हूँ, तुम आराम आराम से इधर रुको, ओके।
नहीं। फोन में बात करते नहीं, जब हाँ ना बोले हूँ शिवाजी नगर के निसर करने आती हूँ, बुला लियो कहते।
ಸ್ನೇಹಿತರೆ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಸ್ವಲ್ಪ ಮಾನಸಿಕ ಅಸ್ವಸ್ಥರಿದ್ದಾರೆ.
ना डर उनकी तबीयत भी अच्छी नहीं, कोरोना बीमारी।
ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸಬೇಡಿ. ದಯವಿಟ್ಟು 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 ಈ ವಿಡಿಯೋನ ಶೇರ್ ಮಾಡಿ. ಎಲ್ಲ ಮುಸ್ಲಿಮ್ಸ್ ಬಾಂಧವರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ನಮಸ್ಕಾರ. Thank you.
हाँ अच्छा हाँ हाँ हाँ
सीधा शिवाजीनगर छोड़ते हैं, ठीक है, ओके डन। आइए। हाँ क्या क्या वो, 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 देख तो एक बार, एक मिनट, एक एक बार देख तुम।
क्या भी नहीं सर, देखो कुछ भी नहीं इसमें। मैं वाटर बॉटल है हमारे बच्चों के, बच्चे दो तीन वाटर बॉटल है, क्या भी नहीं सर।
और ठीक है, वाटर बॉटल कितना है वो दे दे तुमके देता हूँ इसने।
अक्सर हमें चाले रखने सुबह और सभी देखे, सभी चक्कर है।
ಒಂದು ನಿಮಿಷ, एक मिनट एक मिनट दे तू दे तू तुमको दे, एक मिनट एक मिनट रुको, मेरे को नहीं चाहिए, तुमके देता हूँ वापस।
हाँ पापा भी आए थे साथ। नहीं नहीं ऐसे फाड़ो मत, खोलो ऐसे वाटर बॉटल है देखो, नहीं देखो ऐसा नहीं करो, वाटर बॉटल है बच्चा के।
हाँ मैं देता हूँ, एक मिनट दे तू दे तू। ಸ್ನೇಹಿತರೆ, ನೀವು ನೋಡ್ಬೋದು, ಇವರು ಮಾನಸಿಕ ಅಸ್ವಸ್ಥರು ಅನ್ನೋದಕ್ಕೆ ಇದೇ ಸಾಕ್ಷಿ.
अरे क्या भी ऐसा नहीं है सर। अरे सर नमक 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 ग्रह दरमियान ही है टेंशन।
ಇಲ್ಲಿ ನೋಡಿ, ಮಾನಸಿಕ ಅಸ್ವಸ್ಥರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕು. ಏಕ್ ಮಿನಿಟ್
नहीं
ಅದೆಲ್ಲ ಊಟ ಊಟ.
ರುಕೋ, ಬಾಯಲ್ಲಿ ಒಂದು
नहीं नहीं ऐसा नहीं करो, रखो ऐसा रखो करो, हम ऐसे से भी क्या मिलता है, यूट्यूब से
ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್
ಏಕ್ ಮಿನಿಟ್ ಏಕ್ ಮಿನಿಟ್, ಆಜಾ ಆಜಾ.
देख लियो, अभी चक्कर है ना।
ಏಕ್ ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್
नहीं भैया ऐसा नहीं करो, और हमारी देखो ऐसा नहीं करो, दीवाने का नहीं करना, छोड़ो ऐसा नहीं करना, नहीं ऐसा ना करो हमें पापा हमें मरने सदियाँ भी नहीं ऐसा करो ना, मैं बताती हूँ मैं।
ಏಕ್ ಮಿನಿಟ್ ಏಕ್ ಮಿನಿಟ್ ರುಕೋ, ಏಕ್ ದೇಖ್ ದೇಖ್ ತೂ ದೇಖ್ ತೂ ಏಕ್ ಮಿನಿಟ್ ಏಕ್ ಮಿನಿಟ್. ಏ ದೀದಿ, ಎಲ್ಲ ಕಸ ಹಾಕೊಂಡ್ ಬಂದಿದ್ದಾರೆ.
अच्छा ठीक है कसानी जी देख वह फ्रिज के वाटर।
एक बार देख तू, एक बार देख तू, मैं एक बार देख तू, डालो देख।
हाँ देखो देखो ये देखो मेरे घर का, नहीं ऐसा भी करो ना को मिलता नहीं वो।
ಹಾ ನೋಡಿ
देखो हाँ वाटर बॉटल ये घर का है, ये टिफिन बॉक्स
ನೋಡಿ ನೋಡಿ, ಎಷ್ಟು ದಿನದ ಊಟನೋ ನೋಡಿ,
ಅದು ಸ್ಮೆಲ್ ಬಂದ್ಬಿಟ್ಟೈತೆ.
कस्सी दिना करना। अब जान जाते हमें हाँ हमारे
ಊಟ ಎಲ್ಲ.
ಏಕ್ ಮಿನಿಟ್ ಏಕ್ ಮಿನಿಟ್ ರಕ್ಕೋ
हम गलत गलत आदमी है,
एक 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 मिनट एक मिनट, तुमके
ಮಹಾಮಾತಾಯಿ.
हाथ नहीं दिया छोड़ा ले, छोड़ो ना ऐसा
दे दीदी, तुमके दे दीदी,
ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
नहीं करो, देखो ऐसा नको करो, छोड़ो छाती छोड़ो जी भैया छोड़ो छोड़ो हमें ये करती मैं नवे हंड कवर दिया छोड़ो।
चल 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 गया, छोड़, एक मिनट एक मिनट एक मिनट, ಫುಲ್ಲು ಸ್ಮೆಲ್ ಬಂದ್ಬಿಟ್ಟಿದೆ ನೋಡಿ, ಎಲ್ಲ ಕಸ.
क्या भी कसा नहीं थी भैया, हमारे नवे कपड़े बिस्किट पैकेट
ಹ್ಮ್ ನೋಡಿ, ಅನ್ನ ಎಲ್ಲ ಕೊಳ್ತೋಗ್ಬಿಟ್ಟಿದೆ ನೋಡಿ.
अरे क्या भी अन्ना भी नहीं, क्या भी इसमें ये आदमी आज क्या गलीज रख ले
ಏಕ್ दे तो दे तुम,
ಆಜಾ ಆಜಾ.
जी, छोड़ो जी, क्या भी नहीं है।
ಏಕ್ ಮಿನಿಟ್ ಏಕ್ ಮಿನಿಟ್. ಸ್ನೇಹಿತರೆ ನೋಡಿ, ಎಲ್ಲ ಕಸ, ಇದ್ರಲ್ಲಿ ಫುಲ್ಲು ಕಸ ಇದೆ, ಅನ್ನ ಎಲ್ಲ ಕೋಳ್.
मैं उतना कसा ले कचरा नहीं भैया, नए कपड़े नई शॉल नहीं का होता ये हम रखो बैठे कंबल में।
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಯಾರು ಕೂಡ ನೆಗ್ಲೆಕ್ಟ್ ಮಾಡ್ಬೇಡಿ. ಅವ್ರು ತುಂಬಾ ರಫ್ ಮಾಡ್ತಿದ್ದಾರೆ, ಅಂದ್ರೆ ಕಂಪ್ಲೀಟ್ ಕಸ ಇದೆ, ಇದ್ರೊಳಗಡೆ ಎಲ್ಲ ಕಸನೇ ಇರೋದು. ಸೊ ಫುಲ್ ಊಟ ಎಲ್ಲ ಕೊಳ್ತೋಗ್ಬಿಟ್ಟಿದೆ ನೋಡಿ, ಇದೆಲ್ಲ ನೋಡಿ ನೀವೇ ಎಷ್ಟು.
नहीं भैया सभी उठा भी नहीं, क्या भी नहीं भैया, माफ कर लियो।
ಹ್ಮ್
ये बिरयानी बिरयानी वाट वाला बुला ले आ गया, मैं घर को लेके जाके उसमें हमें पिज्जा बनाती।
ಬಿರಿಯಾನಿ, no biryani, pizza
ಓ ಪಿಜ್ಜಾ ಅಂತೆ.
हाँ
घर के लेके जाके बिरयानी को पिज्जा करता है तुम क्या?
क्या करें कहता है पुलिस मैडम उस नहीं मैं मैं बम्बई पुलिस मैडम।
कौन कौन खाता है? मैं नहीं खाता हूँ, मेरे को नहीं, मेरे को ओनली इडली वड़ा, नो अंडा, नो बिरयानी।
हाँ मैं पुलिस मैडम भी, मैं पुलिस मैडम भी आदत सभी वरना।